ಬಾಲ್ಯ ವಿವಾಹ ನಿಷೇಧ ಮಾಡಬೇಕೆಂದು ಕಾನೂನು ಇದ್ರೂ ಬಾಲ್ಯ ವಿವಾಹ ತಡೆಗಟ್ಟುವುದು ಸವಾಲಿನ ಕೆಲಸವಾಗಿದೆ. ಏಪ್ರಿಲ್ 30ರಂದು ನಡೆಯುವ Akshaya Tritiya ದಿನದಂದು ಬಾಲ್ಯ ವಿವಾಹ ನಡೆಯದಂತೆ ಜಾಗೃತಿ ವಹಿಸಬೇಕು ಅಂತ ಸ್ಪಂದನಾ ಸಂಸ್ಥೆಯ ನಿರ್ದೇಶಕಿ ಸುಶೀಲಾ ಮಂಗಳವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ್ರು. ಬಾಲ್ಯ ವಿವಾಹ ಮಾಡಿದರೆ ಪೋಕ್ಸೋ ಜಾಮೀನು ಕಾಯ್ದೆಯ ಪ್ರಕಾರ ಕ್ರಮ ಕೈಗೊಳ್ಳಬಹುದು. Akshaya Tritiya ಹಿನ್ನೆಲೆಯಲ್ಲಿ ಸಾಕಷ್ಟು ಸಾಮೂಹಿಕ ವಿವಾಹಗಳು ನಡೆಯುತ್ತೆ. ಇದರಲ್ಲಿ ಒಂದು ಬಾಲ್ಯ ವಿವಾಹ ನಡೆಯದಂತೆ ಆಯೋಜಕರು ತಡಿಬೇಕು ಎಂದರು.
ನಮ್ಮ ಸ್ಪಂದನಾ ಸಂಸ್ಥೆ ಅಲ್ಲಿ ಸಹಭಾಗಿತ್ವದಲ್ಲಿ ಬೆಳಗಾಂ ಮತ್ತು ಕೊಪ್ಪಳ ಜಿಲ್ಲೆಯಲ್ಲಿ ಕಳೆದ ಒಂದು ವರ್ಷದಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ. ಈ ಕೆಲಸ ಮಾಡ್ತಾ ಇರೋ ನೋಡೋದಂದರೆ ಮದುವೆ ಸೀಸನ್ ಏನಿದೆಯಲ್ಲ, ಈಗ ಬಹಳ ಮುಖ್ಯವಾಗಿ ನಾಳೆ ಅಕ್ಷಯ ತೃತೀಯ ಇದೆ. ಅಕ್ಷಯ ತೃತೀಯದಲ್ಲಿ ಸುಮಾರು ಕಡೆ ಸಾಮೂಹಿಕ ವಿವಾಹಗಳಾಗುತ್ತೆ, ಜೊತೆಗೆ ಅಲ್ಲಲ್ಲಿ ದೇವಸ್ಥಾನದಲ್ಲಿ ಅಲ್ಲಿ ಮದುವೆಗಳಾಗುತ್ತೆ. ಯಾಕೆಂದರೆ ಒಳ್ಳೆ ಮುಹೂರ್ತ ಇರೋದ್ರಿಂದ ಮದುವೆಗಳು ಮಾಡ್ತಾರೆ. ನಮಗೀಗಾಗಲೇ ಸಾಕಷ್ಟು ಮಾಹಿತಿ ಬಂದಿರೋ ಪ್ರಕಾರ ಅಲ್ಲಲ್ಲಿ ಕೆಲವು ಚೈಲ್ಡ್ ಮ್ಯಾರೇಜ್ ಕೂಡ ಆಗುವಂಥ ಒಂದು ಪರಿಸ್ಥಿತಿ ಇದೆ. ಸೊ ಇದನ್ನು ನಾವು ಯಾಕೆ ಇದನ್ನು ಒತ್ತಿ ಹೇಳ್ತೇವೆ ಅಂತಂದರೆ, ನಾಳೆ ಬಹಳಷ್ಟು ಜನ ಧಾರ್ಮಿಕ ಮುಖಂಡರು, ಫೇತ್ ಲೀಡರ್ಸ್ ಅಂತ ಏನು ಹೇಳ್ತೀವಿ, ಅವರ ಒಂದು ನೇತೃತ್ವದಲ್ಲಿ ಈ ಎಲ್ಲ ಸಾಮೂಹಿಕ ವಿವಾಹಗಳು ಅಥವಾ ಬೇರೆ ವಿವಾಹಗಳು ನಡೀತದೆ. ಈ ಸಂದರ್ಭದಲ್ಲಿ ಮದುವೆ ನಡೆಯುವಾಗ ಮಕ್ಕಳು ಒಂದು 21 ವರ್ಷದ ಒಳಗಿನ ಗಂಡು ಮಗು ಇರ್ಬೋದು, 18 ವರ್ಷದ ಒಳಗಿನ ಹೆಣ್ಮಗಳು ಇರ್ಬೋದು, ಯಾರೇ ಇರ್ಬೋದು, ಆ ಸಂದರ್ಭದಲ್ಲಿ ಏನಾದರೂ ಬಾಲ್ಯ ವಿವಾಹ ಕಂಡು ಬಂದರೆ ತಡೆಯೋದು ಅವರ ಜವಾಬ್ದಾರಿ ಆಗ್ತದೆ. ಸೊ ಹಾಗಾಗಿ ನಾವು ಈಗಾಗಲೇ ಸುಮಾರು ಧಾರ್ಮಿಕ ಗುರುಗಳನ್ನು ಭೇಟಿ ಮಾಡಿ ಅವ್ರಿಗೆ ಮಾಹಿತಿ ಕೊಟ್ಟಿದ್ದೀವಿ. ಯಾವುದೇ ಕಾರಣಕ್ಕೂ ಅವರು ಇದರ ಪೌರೋಹಿತ್ವವನ್ನು ವಹಿಸಬಾರ್ದು, ಅವರು ಆ ಮದುವೆಯನ್ನು ನಡೆಸ್ಕೊಡ್ಬಾರ್ದು, ಅವರ ಜಾಗದಲ್ಲಿ ಮದುವೆಗಳನ್ನು ಮಾಡಬಾರ್ದು ಅಂತ ಕೂಡ ನಾವು ಅವ್ರಿಗೆ ಆಲ್ರೆಡಿ ರಿಕ್ವೆಸ್ಟ್ ಮಾಡಿದ್ದೀವಿ. ಸೊ ಹಾಗಾಗಿ ಈ ಮಾಧ್ಯಮದ ಮುಖಾಂತರ ನಾವು ನಾಳೆ ಇಡೀ ಬೆಳಗಾಂ ಜಿಲ್ಲೆಯ ಜನರಿಗೆ ನಾವೇನು ಹೇಳಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಯಾವುದೇ ಕಾರಣಕ್ಕೂ ನಾಳೆ ನಡೆಯುವ ಅಕ್ಷಯ ತೃತೀಯದಲ್ಲಿ ಒಂದೂ ಬಾಲ್ಯ ವಿವಾಹಗಳು ನಡೀದೇ ಇರೋ ಥರ ಅವರು ಜವಾಬ್ದಾರಿಗಳು ತಗೊಂಡು ಸ್ಪಂದನಾ ಸಂಸ್ಥೆ ಮತ್ತು ಜಸ್ಟ್ ರೈಟ್ಸ್ ಫಾರ್ ಚಿಲ್ಡ್ರನ್ ಏನು ನಮ್ಮದು ಒಂದು ನೆಟ್ವರ್ಕ್ ಇದೆ, ಅವ್ರ ಜೊತೆ ಕೈ ಜೋಡಿಸಿ ಕೆಲಸ ಮಾಡಬೇಕು ಅಂತ ಈ ಮುಖಾಂತರ ನಾವು ಕೇಳ್ತಾ ಇದ್ದೀವಿ. ಜೊತೆಗೆ ನಾವು ಬರೀ ಮಾಧ್ಯಮದ ಮುಖಾಂತರ ಅಷ್ಟೇ ಅಲ್ಲ, ನಾವು ಇಲ್ಲಿ ಅನೇಕ ಧಾರ್ಮಿಕ ಕ್ಷೇತ್ರಗಳನ್ನು ಭೇಟಿ ಮಾಡಿ ಅಲ್ಲಿ ಎಲ್ಲ ಧಾರ್ಮಿಕ ನಾಯಕರ ಹತ್ರ ನಾವು ಒಂದು ಪ್ಲೆಡ್ಜಸ್, ಒಂದು ಪ್ರತಿಜ್ಞೆಯನ್ನು ಕೂಡ ನಾವು ತಗೊಳ್ತಾ ಇದ್ದೀವಿ. ಸೊ ಹಾಗಾಗಿ ಈ ಹಿನ್ನೆಲೆಯಲ್ಲಿ ನಾವು ಇವತ್ತು ಒಂದು ಮಾಧ್ಯಮ ಗೋಷ್ಠಿಯನ್ನು ಕರೆದುಬಿಟ್ಟಿದ್ದೀವಿ. ಸೊ ನಾಳೆ ಎಲ್ಲರೂ ತಮ್ಮ ಮುಖಾಂತರ ಎಲ್ಲ ಧಾರ್ಮಿಕ ಕ್ಷೇತ್ರಗಳಲ್ಲಿ ನಾಳೆ ಯಾವುದೇ ಬೆಳಗಾವಿ ಜಿಲ್ಲೆಯಲ್ಲಿ ಯಾವುದೇ ಬಾಲ್ಯ ವಿವಾಹಗಳು ನಡೀಬಾರ್ದು ಅಂತ ತಾವು ಕೂಡ ಕರೆ ಕೊಡಬೇಕು, ಇದ್ರ ಬಗ್ಗೆ ಪ್ರಚಾರ ಮಾಡಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
2023-24ರಲ್ಲಿ ಸುಮಾರು 300ಕ್ಕೂ ಹೆಚ್ಚು ಬಾಲ್ಯ ವಿವಾಹವನ್ನ ತಡೆದಿದ್ದೇವೆ. ಬಾಲ್ಯ ವಿವಾಹ ಮುಕ್ತ ಭಾರತದ ಅಭಿಯಾನದಡಿಯಲ್ಲಿ ವಿವಾಹ ಸಮಯದಲ್ಲೇ ಯಾವುದೇ ಮಕ್ಕಳ ವಿವಾಹಗಳು ನಡೆಯದಂತೆ ಜಾಗೃತ ಅಭಿಯಾನ ಈಗಾಗಲೇ ಮಾಡಲಾಗಿದೆ. ಧರ್ಮಗುರುಗಳು ಮತ್ತು ನಮ್ಮ ಸಂಸ್ಥೆ ಒಟ್ಟಾಗಿ ಬಾಲ್ಯ ವಿವಾಹ ಗಂಭೀರವಾದ ಅಪರಾಧ ಅಂತ ಘೋಷಣೆ ಮಾಡಲಾಗಿದೆ ಎಂದರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. ವಿನೋದ್ ಕೋಲ್ಕಾರ್, KMM Kannada news, Belagavi.